ಕುಲಾರ ಅನ್ನುವಲ್ಲ ಹಂಗ ಹೊಂಟ ಹೊಡ್ಯಾಕ ಬರ್ತೀಯ?
ಏನು ಕೇಳ್ತಿ ಸುದ್ದಿ? ಚೇ ಹುಚ್ಚಿ ಹೋಗ, ಗಾಡಿ ಹೊಡ್ಯಾಕ ಬರ್ತೈತಿ ಅಂತ ಕೇಳಿ ನನ್ನ ಡಿಮಾಂಡ್ ಕಡಿಮೆ ಮಾಡಬೇಡ. ನಾವಿರುದ ನಿಮ್ಮಂಥವ್ರ ಗಾಡಿ ಹೊಡ್ಯಾಕ. ನಿನ್ನ ಗಾಡಿ ದೇಶ ಹಳದಾಗರ್ತಾರವ, ಕಂಬಾರ ಹಳದಾಗರ್ತಾರವ.
ಚಂದ ಬರ್ಬೇಕು ನೋಡ್ಲಾ.
ನಿನ್ನ ಗಾಡಿ ಎಲ್ಲಿ ಇದ್ದಲ್ಲಿ ನನ್ನ ದಗದ ಬಿಟ್ಟ ಹೊಡ್ಯಾಕ ಬಂದ ಬಿಡ್ತಾನ ಹುಡುಗಿ.
ನಿಮಗೆ ನರ ದೌರ್ಬಲ್ಯವೇ?
ಸುಮ್ಕೊಂಡ್ರ ಮರ್ರೆ. ಹಂಗಾದ್ರ ನಮ್ಮ ಅಪ್ಪ ಹೇಳಿ ಪಟ್ಟ ಹೇಳಿ ಸಟ್ಟದಿನ ಇಟ್ಕೊಂಡ್ಬಿಡ್ತೀನಿ. ಹಂಗಾದ್ರ ನಿಂದು ಯಾವ ಊರು, ನಿನ್ನ ಮನಿ ಎಲ್ಲೈತಿ, ನಿನ್ನ ಹೆಸರೇನು? ಪಟ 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 ಪೂಚ ಮಾಮ.
ಹಾ ಹಾ, ಹೆಸರುಗೂ ಬಂದೆ ಅಂದಂಗಾತ.
ಹಾ ಹೇಳ್ತ ಬಿಡು.
ಹೇಳ್ತನ್ ತಡಿ. ಬಂಗಾರ ಬಾಗಲಕೋಟೆ ಮುಳಗಡೆ ಮಾಡಿ ಒಂದು ಅಕ್ಕರೆ ನಾಡಿನ ಸಕ್ಕರೆ ನಾಡಿನ್ಯಾಗ ಒಂದು ಮಣಿ ಕಟ್ಟ್ಯ, ಬೆಳಗಾವದಾಗ ಒಂದು ಬೆಳ್ಳಿ ಅಂಗಡಿ ಇಟ್ಟ, ಮಂಗಳೂರಾಗ ತುಪ್ಪದ ವ್ಯಾಪಾರ ಮಾಡಿ, ರಾಯಬಾಗ ರಾಯಚೂರಿಂದ ಲಾರಿ ಹತ್ತಿ, ರಾಯಬಾಗದಿಂದ ರಿಕ್ಷಾ ಹತ್ತಿ ಬಂದ ನಿನ್ನ ಗಾಡಿ ಫಿಕ್ಸ್ ಆಗೇನೆ.
ಒಳ್ಳೆ ಎಟ್ಟ
ನನ್ನ ಹೆಸರು ಕಲೆಗಾರ ಕಳ್ಳ ಅಂತಾರ. ಹಂಗಾರ ನಿನ್ನ ಹೆಸರಟ ಪೂಚಾಕ ಹುಡುಗಿ.
ಹೇಳ, ನನ್ನ ಹೆಸರು ಐತಲ್ಲ, ಏನ್ರ ಹಾಕಿ ಶೆಟ್ಟಿ
ಕಿಪ್ಪಿ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ನಮ್ಮ ಅಕ್ಕಿ ಮಾಮ, ನನ್ನ ಹೆಸರು ಐತಲ್ಲ, ಹೇಳ ಹೇಳ,
ಹಾ ಹಾ ಬೇಡ ಹೇಳ ಮುಂದಿನ.
ನನ್ನ ಹೆಸರಲ್ಲ ಕೆಂಚು, ಕೆಂಚುವಾ ಅಂತಾರ. ಮತ್ತೆ ಇಲ್ಲೆಲ್ಲರೂ ನಾಟಕ ನೋಡಕ ಬಂದಾರ ನನ್ನ ಅಣ್ಣ ತಮ್ರು, ಕೆಂಚು ಸಿಸ್ಟರ್ ಅಂತಾರ.
ಹ್ಮ್ ಕೆಂಚು ಕೆಂಚು ಸ್ವೀಟ್ my girl, ಎಂಥ ಒಳ್ಳೆ ಹೆಸರು. ಜಗ್ಗಿ ಹೊಡೆದಂಗಾತ ನನ್ನ ಎದೆ ಮಿಂಚು. ನಾ ಮಾಡಿದೆ ಒಂದು ಸಂಚು, ಬೇಗ ಹತ್ತ ನನ್ನ ಗಜಮಾ ಮಂಚು.
ಹೌದಾ?
ನಾ ಮನಸ್ಸು ಮಾಡಿ ಹೊಡಿತನ ನಿನ್ನ ಗಾಡಿ ಒಂದು ನಿಂಚ ಇಂಚ.
ನಾ ಒಂದ್ ಹಾಡ್ತೀನಿ ಮಾಮ, ನಿನ್ನ ಮ್ಯಾಲ ಲವ್ ಆಗಿ ಒಂದ್ ಹಾಡು ಹಾಡ್ತೀನಿ, ಹಾಡ್ಲಾವ್ ಕೇಳಂಗಾರ.
ಹಾಡ ಏನೈತಿ ಒಟ್ಟ ಹಾಡ ಬಿಡಬೇಡ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಇಟ್ಟ ಸಾಕನ? ದುರ್ಗೊಂಡ ಬಗ್ಗೆ ನೆಗಸಿ ಬಿಡಲ್ಲ, ಪುಗ್ಸಟ್ಟಿ ಸಿಕ್ಕಳದ್ ಗುಮ್ಮಿ ಕೈ ಬಿಡವ.
ಹಾ, ಮತ್ತೆ ಹಂಗಲ್ಲ ಮತ್ತೆ.
ಯಾಕೆ ಮಾಡ್ಕೋತೇವ ಭೂಪಾಣಿ ತಾಪ? ನನಗಿಲ್ಲ ನಿನ್ನ ಮ್ಯಾಲ ಕೋಪ, ಹಾಡುತ್ತ ಕುಣಿಯುತ್ತ ಹಾಕೋ ನೀ ಜಾಪ.
ಹಂಗಾದ್ರ ಹಾಡಿ ಒಂದು ಕುಣಿಯ ಗುಬ್ಬಿ.
ಬಂದೈತಿ ಸಿರೋಳ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ? ಬಾಳ ಚಂದ ಹಾರಾಡತೈತಿ ಇದೆಯಂತ ಚಿಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೇಳ ನೀ ಎಂದ ಸಿಗತಿ? ಮನದಾಗ ಬೆಸಗೊಂಡ ಕುಂಟಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ.
ನೀವು ಹಿಂಗ್ಯಾಕದಿರಿ? ನೀವು ಹಿಂಗ್ಯಾಕದಿರಿ?
ಹೆಂಗ ಮಾಮ ತಿಂದ ಎತ್ತೈತೆ ನಿನ್ ಅಡ್ಡಾಡಿ ಬರ್ತಿ ಜೋಕ್ ಮಾರ.
ಕೆಟ್ಟ ಕಿಸ್ಬಾ ಎದಿರಿ.
ನೀ ಯಾಕೆ ಕಾಮಗದಿಯಪ್ಪ? ತೆರಬಾಯಾಗಿ ನೋಡ್ಕೊ.
ನಿಮ್ಮ ಅವನು ಹಿಂಗದಳನ್ರಿ?
ನಮ್ಮ ಅವನು ಹಿಂಗ, ನಮ್ಮ ಕಾಕನು ಹಿಂಗ.
ಬಂದೈತಿ ಸಿರೋಳ ಹಕ್ಕಿ, ಇದನ್ಯಾಂಗ ನಾ ಬಿಡಲಿ? ಬಲ ಚಂದ ಹಾರಾಡತೈತಿ ಇದೆ ಅಂತ ಚಟಬುರಲಿ. ಉಳ್ಳಗಡಿಗೆ ಹುಚ್ಚಿಡಿಸಿ ಬಿಟ್ಟಿ, ಕರೇಳ ನೀ ಅಂತ ಸಿಗತಿ? ಮನದಾಗ ಬೆಸಗೊಂಡ ಕುಂಟಿ, ನಿನ್ನ ಬಿಡುದಿಲ್ಲ ನಾ ಹದಿನೆಂಟಿ. ಬಂದೈತಿ ಸಿರೋಳ ಹಕ್ಕಿ, ಇದನ್ಯಾಗ ನಾ ಬಿಡಲಿ? ಬಲ ಚಂದ ಹಾರಾಡತೈತಿ ಇದೆ ಅಂತ ಚಟಬುರಲಿ. ಹುಡುಗಿ ನಾಟಕ ಮಾಡತಾಳ ಜೋರ, ದಿನಕ್ಕ ಸಾವಿರ.